ಕಸದಿಂದ ರಸ ತೆಗೆದು ಎಲ್ಲರಿಗೂ ಮಾದರಿಯಾದ ರೈತ, ಸಿಹಿ ಜೋಳದ ದಂಟಿನಿಂದ ಬೆಲ್ಲ ತಯಾರಿಸಿದ ಅನ್ನದಾತ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪ್ಪ ಇಟ್ನಾಳ ಎಂಬ ರೈತನ ಸಾಧನೆ ಇದು. ಕಬ್ಬಿನಿಂದ ಬೆಲ್ಲ ತಯಾರಿಕೆ ಬದಲು ಜೋಳದ ದಂಟಿನಿಂದ ಬೆಲ್ಲ ತಯಾರಿಸಿರೋದು. ಕಬ್ಬಿಗಿಂತ ಹೆಚ್ಚಿನ ಪೌಷ್ಟಿಕಾಂಶ ಇರುವಂತಹ ಜೋಳದ ಬೆಲ್ಲ. ದನ ಕರುಗಳಿಗೆ ಮೇವಿಗೆ ಸೀಮಿತವಾಗಿದ್ದ ಜೋಳದ ದಂಟು, ಜೋಳದ ದಂಟಿನ ಬೆಲ್ಲ ತಯಾರಿಸಿ ಮಾದರಿಯಾಗಿದ್ದಾರೆ ರೈತ. ಜೋಳದ ದಂಟಿನ ಬೆಲ್ಲಕ್ಕೆ 3000 ರೂಪಾಯಿ ಬೆಲೆ ನಿಗದಿ ಮಾಡಿ ಮಾರಾಟ ಮಾಡಲಾಗ್ತಾ ಇದೆ. ಜೋಳದ ದಂಟು ಉಪಯೋಗ ಇಲ್ಲ ಎಂಬ ಭಾವನೆ ಸುಳ್ಳಾಗಿಸಿರೋದು ಈ ಮುಖಾಂತರವಾಗಿ ರೈತ. ನೋಡಿ, ಹೊಸ ಹೊಸದೇನಾದ್ರೂ ನಮ್ಮ ರೈತರು ಕಂಡು ಹಿಡಿತಾನೆ ಇರ್ತಾರೆ. ನಾವು ಕೃಷಿ ಅಂತ ಬಂದಾಗ ಅದು ಯಾವುದನ್ನು ವೇಸ್ಟ್ ಆಗಕ್ಕೆ ಸಾಧ್ಯವೇ ಇಲ್ಲ. ಅದು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಉಪಯೋಗನೇ. ಅದು ಸಿಪ್ಪೆ ಆಗಿರ್ಬೋದು, ಬೀಜ ಆಗಿರ್ಬೋದು, ಹೂವು ಆಗಿರ್ಬೋದು, ಗಿಡ ಆಗಿರ್ಬೋದು, ಬೇರಾಗಿರ್ಬೋದು, ಕಾಯಿ ಆಗಿರ್ಬೋದು, ಹಣ್ಣಾಗಿರ್ಬೋದು. ಅದೇ ರೀತಿಯಾಗಿ ಜೋಳದ ಬೆಲ್ಲ ತಯಾರಿಕೆ ಮಾಡಿರೋದು. ಇಲ್ಲಿವರೆಗೂ ಜೋಳದ ದಂಟನ್ನ ಈ ಹಸುಗಳಿಗೆ ಎಲ್ಲ ಹಾಕ್ಲಾಗ್ತಾ ಇತ್ತು. ಬಟ್ ಅದರಿಂದನೂ ಬೆಲ್ಲ ತಯಾರಿಕೆ ಮಾಡಬಹುದು, ಅದನ್ನು 3000 ರೂಪಾಯಿಗೆ ಮಾರಬಹುದು ಅನ್ನೋದನ್ನ ತೋರಿಸಿರೋದು ಈ ರೈತ. ನಿಜವಾಗ್ಲೂ ಇದೊಂದು ಸಾಧನೆ. ಕಸದಿಂದ ರಸ ಅಂತ ನಾವು ಏನ್ ಹೇಳ್ತೀವಿ ಆ ಕೆಲಸವನ್ನ ಮಾಡಿದ್ದಾರೆ. ಯಾವುದು ವೇಸ್ಟ್ ಅಲ್ಲ, ಉಪಯೋಗ ಮಾಡ್ತು ಅಂತಂದ್ರೆ ಎಲ್ಲವೂ ಕೂಡ ಅದರಿಂದ ಅನುಕೂಲವೇ ಅನ್ನೋದನ್ನ ಈ ಮುಖಾಂತರವಾಗಿ ತೋರಿಸ್ಕೊಟ್ಟು ಪ್ರತಿಯೊಬ್ಬ ರೈತರಿಗೂ ಕೂಡ ಮಾದರಿ ಆಗುವಂತ ಕೆಲಸವನ್ನ ಮಾಡಿದ್ದಾರೆ.
ಇದು ಎಷ್ಟು ಸಿಹಿ ಇರ್ತೈತಿ.
ಇದ್ರ ಕಬ್ಬಿನ ಗತನ ಐತಿ ನೋಡ್ರಿ ಅದು ದಂಟು.
ಹಾಂ, ಕಬ್ಬಿನ ಥರನೇ ಇದೆ. ಯಾಕಂದ್ರೆ ಇದ್ರಾಗ ಕಬ್ಬು ಹೆಂಗಿರ್ತದೆ,
ಇದು ಅಂದ್ರಲ್ಲ ಇದಾನ ಇದು
ಹ್ಞೂ
3
ಶುಗರ್ ಫ್ಯಾಕ್ಟ್ರಿ.
ಹ್ಞೂ ಶುಗರ್ ಫ್ಯಾಕ್ಟ್ರಿ ಇದೆ ಇದು.
ತಿಂಗಳು 1 ನಿಮಿಷ ಕಂಡು ಹಿಡಿದ್ರಿ. ಹ್ಞೂ,
ವೇಟ್ರನು ಐತ್ರಿ.
ಇದು ವಜನ ಐತ್ರಿ.
ಇದು 35-40 ಬರ್ತಂತಲ್ರಿ.
ಏನ್ರಿ
ಟನ್ನೇಜ್
ಕ್ವಿಂಟಲ್ ಟನ್ನೇಜ್ ಅದು
ಅಂತ ಬರ್ಬೋದು.
ಕ್ವಿಂಟಲ್ ಬರ್ತೇನ್ರಿ ಏನಿದು?
ನಾನು ಕುರ್ಚಿ ಕೊಟ್ಕೊಂಡ್ಬಿಡ್ತೀನಿ ನೋಡ್ಬೇಕ್ರ ನೀವು ಕುರ್ಚಿ ಎಲ್ಲಿಟ್ರಿ?
ಕೊಟ್ಟೆ ಸರ್. ಭಾರತ ದೇಶದಲ್ಲಿ ಪ್ರಥಮವಾಗಿ ಈ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರಿಸುವಂಥ ವಿನೂತನ ಕಾರ್ಯಕ್ರಮವನ್ನು ನಮ್ಮ pure nature jaggery Alemani product private limited ವತಿಯಿಂದ ನಾವು ಮೊದಲ ಬಾರಿಗೆ 8ನೇ ತಾರೀಕಿನ ದಿನ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ದಯಮಾಡಿ ಎಲ್ಲ ಕೃಷಿ ಆಸಕ್ತರು, ರೈತರು ಮತ್ತು ಕೃಷಿ ವಿಜ್ಞಾನಿಗಳು ಯಾರಾದರೂ ನೋಡಬೇಕಾಗಿದ್ದರೆ ನಮ್ಮ ಸಂಗಾನಟ್ಟಿಯಲ್ಲಿರುವಂಥ ನಮ್ಮದೇ ಪ್ಯೂರ್ ನೇಚರ್ ಜಾಗ್ರಿ ಪ್ಲ್ಯಾಂಟ್ಗೆ ತಾವು 8ನೇ ತಾರೀಕಿನ ದಿನ ಬಂದು ನೋಡ್ಬೋದು. ಯಾಕಂತಂದರೆ ನಾವು ಪಾಮ್ ಜಾಗ್ರಿಯನ್ನು ನೋಡಿದ್ದೀವಿ, ಆಮೇಲೆ ಕಬ್ಬಿನಿಂದ ಬೆಲ್ಲ ತಯಾರು ಮಾಡೋದನ್ನು ನೋಡಿದ್ದೀವಿ, ಕೋಕೋನಟ್ ಗಿಡದಿಂದ ಬೆಲ್ಲ ತಯಾರು ಮಾಡೋದನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ಜೋಳದ ಕಡ್ಡಿಯಿಂದ ದೇಶದಲ್ಲಿ ಮೊದಲ ಬಾರಿಗೆ ನಾನೊಬ್ಬ ರೈತನಾಗಿ ಈ ವಿನೂತನ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಈ ಸಿಹಿ ಜೋಳದ ಕಡ್ಡಿಯಿಂದ ಬೆಲ್ಲ ತಯಾರಿ ಮಾಡೋದ್ರಿಂದ ರೈತರಿಗೆ ಒಂದು ಉತ್ತಮ ಆದಾಯನೂ ಬರ್ಬೋದು. ಅಥವಾ ತಮ್ಮ ಏರಿಯಾದಲ್ಲಿ ಕಬ್ಬಿದ್ದಲ್ಲಿ ಮಾತ್ರ ಬೆಲ್ಲ ತಯಾರು ಮಾಡ್ಕೋಬೇಕು ಅನ್ನುವಂಥ ಭಾವನೆ ಬೇಡ. ಇನ್ನು ಮುಂದೆ ಜೋಳ ಇದ್ದಲ್ಲಿಯೂ ಸಹಿತ ನೀವು ನಿಮ್ಮ ಆಲೆ ಮನೆಯನ್ನು ಹಾಕೊಂಡು ನೀವು ಬೆಲ್ಲ ತಯಾರು ಮಾಡಬಹುದು ಅನ್ನುವಂಥ ಒಂದು ವಿನೂತನ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಮತ್ತು ದೇಹಕ್ಕೆ ಆರೋಗ್ಯಕ್ಕೆ ಉತ್ತಮವಾದಂಥ ಬೆಲ್ಲ ಇದು. ಯಾಕಂದ್ರೆ ನಾವು ಸಕ್ಕರೆಗಿಂತ ಕಬ್ಬಿನಿಂದ ತಯಾರು ಮಾಡಿದ ಬೆಲ್ಲ ಉತ್ತಮ ಅಂತೀವಿ. ಆ ಕಬ್ಬಿನಿಂದ ಬೆಲ್ಲಕ್ಕಿಂತಲೂ ಈ ಜೋಳದ ಕಡ್ಡಿಯಿಂದ ಮಾಡಿದಂಥ ಬೆಲ್ಲ ಅತ್ಯುತ್ತಮವಾಗಿರ್ತದೆ. ಇದನ್ನು ಈಗಾಗಲೇ ನಾವು ಲ್ಯಾಬ್ ಟೆಸ್ಟನ್ನು ಮಾಡಿಸಿದ್ದೀವಿ. ಉತ್ತಮವಾದಂಥ ರಿಸಲ್ಟ್ ಇದೆ. ಪ್ರತಿಯೊಬ್ಬ ಯುವಕರು ಸಹಿತ ಜೋಳ ಬೆಳೆಯುವಂಥವರು ಸಿಹಿ ಜೋಳವನ್ನು ಬೆಳೆದ ಸ್ಥಿತಿ ನೀವು ಬೆಲ್ಲವನ್ನು ತಯಾರಿ ಮಾಡ್ಬೋದು. 8ನೇ ತಾರೀಕಿನ ದಿನ ನಾವು ಬೆಳೆದಿರ್ತಕ್ಕಂಥ ಸಿಹಿ ಜೋಳದ ಕಡ್ಡಿಯನ್ನು ಕಟಾವು ಮಾಡ್ಕೊಂಡ್ಬಂದು ನಮ್ಮದೇ ಆಲೆ ಮನೆಯಲ್ಲಿ ಆ ಸಿಹಿ ಜೋಳದ ಕಡ್ಡಿಯನ್ನು ಕ್ರಷಿಂಗ್ ಮಾಡಿ ಆ ಜ್ಯೂಸ್ ತೆಗೆದು ಆ ಜ್ಯೂಸನ್ನು ಬಾಯ್ಲ್ ಮಾಡಿ, ಬಾಯ್ಲ್ ಮಾಡಿದ ನಂತರ ಅದನ್ನೇ ಬೆಲ್ಲವನ್ನು ತಯಾರು ಮಾಡಿ ಯಾವ್ಯಾವ ಸೈಜಿಗೆ ಬೇಕೋ ಅದೇ ಥರದ ಬೆಲ್ಲವನ್ನು ತಯಾರು ಮಾಡಿ ತಮ್ಮ ಮುಂದೆ ಎಲ್ಲವನ್ನು ಲೈವ್ ಆಗಿ ಮಾಡಬೇಕನ್ನುವಂಥದ್ದು ಒಂದು ವಿಚಾರಕ್ಕಾಗಿ ಈ ಸುದ್ದಿಗೋಷ್ಠಿ ಮುಖಾಂತರ ತಮ್ಮೆಲ್ಲರ ರಾಜ್ಯದ ಎಲ್ಲ ಯುವಕರನ್ನು ಮತ್ತು ರೈತರನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ ಸರ್. ಭಾರತ ದೇಶದಲ್ಲಿ.